Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಅಮೃತ ಸಿದ್ಧಿ ಯೋಗ. ಈ ದಿನ ಅಮೃತ ಸಿದ್ಧಿ ಯೋಗ ಅಂತ ನಾವು ಹೇಳೋ ದಿನಗಳಲ್ಲಿ ಆ ಗಳಿಗೆ, ಆ ನಕ್ಷತ್ರಗಳಲ್ಲಿ ನೀವು ಬಹಳ ವಿಶೇಷವಾಗಿ ನಿಮ್ಮ ಕೋರಿಕೆಗಳನ್ನ ಬರ್ಕೊಳ್ಬಹುದು. ನಿಮ್ಮ ಕನಸನ್ನು ಈ ಒಂದು ಇಲ್ಲಿ ತೋರಿಸ್ತೀನಿ, ಅದರ ಮೇಲೆ ನೀವು ಬರ್ಕೊಂಡು ಈ ರೀತಿ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬಹುದು. ಯಾಕಂದರೆ ಯಾವಾಗಲೂ ಮಾಡಿಕೊಳ್ಳುವ ನಾವು ಒಂದು ಪೂಜೆ ಪರಿಹಾರಗಳು, ಮಂತ್ರ ಜಪಗಳು ಆಗಿರಬಹುದು. ಆದರೆ ಈ ಥರ ಪರ್ವದಿನಗಳಲ್ಲಿ ಮಾಡಿಕೊಂಡ್ರೆ ಬಹುಬೇಗ ನಮ್ಮ ಕೋರಿಕೆಗಳು ಅನ್ನೋದು ನೆರವೇರುತ್ತೆ. ಅಮೃತ ಸಿದ್ಧಿ ಯೋಗ ಅಂದರೆ ನಾವು ಅಮೃತ ಕುಡಿದಷ್ಟೇ ಒಳ್ಳೆಯ ಒಂದು ಗಳಿಗೆ ಅಂತ ಹೇಳ್ಬಹುದು. ಅದಕ್ಕೆ ಈ ದಿನ ರಾತ್ರಿ ನೀವು 11:55ರ ಒಳಗೆ ಈ ಪರಿಹಾರನ ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಪರಿಹಾರನ ಮಾಡಿಕೊಳ್ಳುವಾಗ ನಮಗೆ ಏನು ಬೇಕಾಗಿಲ್ಲ, ಒಂದು 10 ರೂಪಾಯಿ ಇದ್ದರೆ ಸಾಕು. ಮನೆಯಲ್ಲಿ, ದೇವ್ರ ಮನೆಯಲ್ಲಿ ನಾವು ಪಚ್ಚ ಕರ್ಪೂರ ಇಟ್ಟೇ ಇರ್ತೀವಿ. ಸುಮಾರು ಜನಕ್ಕೆ ಈ ಅಮೃತ ಸಿದ್ಧಿ ಯೋಗದ ದಿನ ಸ್ನೇಹಿತರೆ ಹೊಸದಾಗಿ ಒಡವೆಗಳು ತಗೊಳ್ಳೋದು, ಪುಟ್ಟದಾಗಿ ವ್ಯಾಪಾರ ಪ್ರಾರಂಭ ಮಾಡೋದು, ಅಥವಾ ಮಕ್ಕಳಿಗೆ ನೀವೇನಾದರೂ ಸ್ಕೂಲ್ಗೆ ಸೇರಿಸೋದು, ಕಾಲೇಜ್ಗೆ ಸೇರಿಸೋದು, ಈ ಥರ ಅಡ್ಮಿಷನ್ನು, ಇಲ್ಲ ಬೇರೆ ಏನಾದರೂ ಅವ್ರಿಗೆ ನೀವು ಹೊಸದಾಗಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೇ ಇರಬಹುದು, ಮಕ್ಕಳಿಗೋಸ್ಕರ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಅಥವಾ ಒಂದು ಕ್ಲಾಸ್ಗೆ ಏನಕ್ಕಾದರೂ ನೀವು ಸೇರಿಸುವಾಗ ಈ ರೀತಿಯಾದಂಥ ಒಂದು ಶುಭ ಗಳಿಗೆಗಳ ಇರುವಂಥ ದಿನಗಳಲ್ಲಿ ನೀವು ಸೇರಿಸಿ ಒಡವೆ ತಗೊಳ್ಬೇಕಂದ್ರೂ, ಮನೆ ಕಟ್ಟಬೇಕು ಅಥವಾ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅನ್ನೋರು, ನೀವೇನಾದರೂ ಸಣ್ಣ ಪುಟ್ಟದಾಗಿ ನಾವು ದುಡ್ಡು ಸೇರಿಸಿಟ್ಕೊಂಡಿದ್ದೀವಿ, ವೆಹಿಕಲ್ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದರಿಂದ ಏನಾದರೂ ಪ್ರಾರಂಭ ಮಾಡಬೇಕು, ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಸುಮಾರು ಜನ ಎಷ್ಟೋ ಬೆಟ್ಟದಷ್ಟು ಕನಸನ್ನು ಕಂಡಿರ್ತೀವಿ, ಆ ಕನಸು ಯಾವುದು ನೆರವೇರಲ್ಲ ಅನ್ನುವಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆದರೆ ಈ ಅಮೃತ ಸಿದ್ಧಿಯೋಗ ಆ ಥರ ಅಲ್ಲ. ಆ ದಿನಗಳಲ್ಲಿ ಮಾಡಿಕೊಳ್ಳುವ ಕೆಲಸಗಳು ಬಹು ಪಾಸಿಟಿವ್ ಆಗಿ ನಮಗೆ ತುಂಬ ಚೆನ್ನಾಗಿ ತಂದುಕೊಡುತ್ತೆ. ಅದಕ್ಕೆ ತಪ್ಪದೇ ನಮಗೆ ಬೇಕಾಗಿರೋದು ಮಾತ್ರ ಒಂದು 10 ರೂಪಾಯಿ ನೋಟ್ ಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಮೇಲೆ ನೀವು ಬರ್ಕೊಳ್ಬೇಕಾಗುತ್ತೆ. ಸುಮಾರು ಜನ ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ಈ ಮನೆಯಿಂದ ಮತ್ತೊಂದು ಮನೆ ಸಿಕ್ಕಿಬಿಟ್ರೆ ಸಾಕು, ಅಥವಾ ನಮಗೆ ಲೀಸ್ ಮನೆ ಸಿಕ್ಕಿದ್ರೆ ಸಾಕು, ಈ ಮನೆಯಲ್ಲಿ ತುಂಬ ಟಾರ್ಚರ್ ಆಗಿದೆ, ನಾವು ಹೊಸದಾಗಿ ನಮಗೆ ಒಂದು ಚಿಕ್ಕದಾಗಿ ನಾವು ಗೂಡು ಕಟ್ಕೊಂಡ್ರೆ ಸಾಕಪ್ಪ, ನಮ್ಮದು ಅನ್ನೋದೊಂದು ಸ್ವಂತ ಮನೆ ಇದ್ದರೆ ಸಾಕು ಅನ್ನೋರು, ಹಾಗೆ ಅಥವಾ ಗಂಡ ಹೆಂಡ್ತಿ ಮಧ್ಯೆ ಕಿರಿಕಿರಿ ಆಗ್ತಾಯಿದ್ರೆ ಅವ್ರು ಯಾಕೋ ಅಡ್ಜಸ್ಟ್ ಆಗ್ತಾಯಿಲ್ಲ, ಅವ್ರನ್ನ ಒಪ್ಪಿಸ್ಬೇಕು, ಏನಾದರೂ ಒಂದು ಹೊಸದಾಗಿ ಪ್ರಯತ್ನ ಪಡಬೇಕು ಅಂತ ನೀವು ಅನಿಸ್ತಾ ಇರುತ್ತೆ ನೋಡಿ. ಈ ಗಳಿಗೆಗಳನ್ನ ನೀವು ಉಪಯೋಗ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಪೂರ್ತಿ ಇರುತ್ತೆ. ಅದರಿಂದ ರಾತ್ರಿ 11:55ರವರೆಗೂ ನೀವು ಈ ಪ್ರಯತ್ನಗಳನ್ನ ಪಡಬಹುದು. ಸ್ವಲ್ಪ ಪ್ರಯತ್ನ ಪಟ್ಟರು ತುಂಬ ಚೆನ್ನಾಗಿ ರಿಸಲ್ಟು ಅನ್ನೋದು ನಮಗೆ ತಂದುಕೊಡುತ್ತೆ. ಅದರಿಂದ ಒಂದು 10 ರೂಪಾಯಿ ನೋಟ್ ತಗೊಳ್ಳಿ. ಸಾಧ್ಯವಾದರೆ ಬ್ಲ್ಯಾಕ್ ಪೆನ್ ಬಿಟ್ಟು ನೀವು ಇನ್ನು ಯಾವ ಪೆನ್ನಲ್ಲಾದ್ರೂ ಈ 10 ರೂಪಾಯಿ ನೋಟ್ ಮೇಲೆ ಬರ್ಕೊಳ್ಬಹುದು ಸ್ನೇಹಿತರೆ. ಕೋರಿಕೆಗಳನ್ನ, ಮನೆ ಕಟ್ಟೋದಿದ್ದರೆ ಅಥವಾ ನಮಗೆ ಒಂದು 5 ಲಕ್ಷ ದುಡ್ಡು ಬೇಕಾಗಿದೆ ಅಥವಾ ಒಡವೆಗಳು ತಗೊಳ್ಬೇಕು ಅಂತ ಆಸೆ ಪಡೋರಾದರೆ, ಈ ಥರ ಹೇಳ್ತಾ ಬಂದೆ ನಾನು. ಏನೇ ಆಸೆ ಕೋರಿಕೆಗಳು ಏನೇ ಇರಬಹುದು, ಮಕ್ಕಳ ಫ್ಯೂಚರ್ಗೋಸ್ಕರ ಏನಾದರೂ ಮಾಡ್ತಾಯಿದ್ರೆ ಯಾವುದಾದ್ರೂ ಆಗಲಿ, ಒಂದೇ ಒಂದನ್ನು ಬಹುಮುಖ್ಯ ಅನಿಸ್ಬೇಕು. ಅದು ನಿಮಗೆ ತುಂಬ ದಿನದಿಂದ ಆಸೆ ಪಟ್ಕೊಂಡು ಬಂದಿದ್ದರೆ ಅದನ್ನು ಇದ್ರ ಮೇಲೆ ಬರೆದುಬಿಡಿ. ಬರೆದುಬಿಟ್ಟು ಸ್ವಲ್ಪ ಪಚ್ಚ ಕರ್ಪೂರ ಅದ್ರ ಮೇಲೆ ಹಾಕಿ ಸ್ನೇಹಿತರೆ. ಪಚ್ಚ ಕರ್ಪೂರ ಹಾಕ್ಬಿಟ್ಟು ಇದನ್ನು ರೌಂಡಾಗಿ ಮಾಡಿಬಿಡಿ. ರೌಂಡಾಗಿ ಮಾಡಿಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇದನ್ನು ಮಾಡುವಾಗ ಇದು ಒಂದು ನಾನ್ ವೆಜ್ಜು ತಿನ್ನಬಾರ್ದು, ಪೀರಿಯಡ್ಸ್ ಆಗಿರಬಾರ್ದು, ಆ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಇದನ್ನು ಫೋಲ್ಡ್ ಮಾಡಿಬಿಟ್ಟು ಒಂದು ವೈಟ್ ಪೇಪರು ಇದಕ್ಕೆ ಸುತ್ತಬಿಡಿ. ಸುತ್ತಬಿಟ್ಟು ನಿಮ್ಮ ಮನೆ ದೇವರು, ಕುಲ ದೇವರು ಅಥವಾ ನಿಮ್ಮ ಇಷ್ಟದ ದೇವರು ಯಾರೇ ಇರಬಹುದು, ಕೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಇದು ಬೇಗ ನೆರವೇರಿಸ್ಕೊಡು ತಾಯಿ, ಅಥವಾ ಬೇಗ ಕೊಟ್ಟರೆ ಸಾಕು ಅಂತ ಏನೋ ಒಂದು ಕೇಳ್ಕೊಳ್ಳಿ. ನಿಮ್ಮ ದೇವ್ರ ಮನೆಯಲ್ಲಿ ಒಂದು ಉಂಡಿ ಅಂತ ಇಟ್ಟಿರ್ತೀರಲ್ವ, ನಿಮ್ಮ ಮನೆ ದೇವ್ರಿಗೆ ಅಥವಾ ಕುಲ ದೇವ್ರಿಗೆ ಏನಕ್ಕಾದರೂ ನೀವು ಅದರಲ್ಲೇ ಏನಾದರೂ ಕೂಡಿಟ್ಕೊಂಡು ಏನಾದರೂ ತಗೊಳ್ಬೇಕು ಅಂತಂದ್ಬಿಟ್ಟು ಈ ರೀತಿ ಇರುತ್ತಲ್ವ, ನಿಮ್ಮ ಮನೆಯಲ್ಲಿ ನೀವು ಅದನ್ನು ಹಾಗೇ ಇಡಿ. ಅಂದರೆ ನೀವು ಒಡವೆಗಳು ಇಡ್ತೀರಲ್ವ, ಆ ಜಾಗದಲ್ಲಿ ಈ ನೋಟನ್ನು ಇಟ್ಬಿಡಿ. ಪಚ್ಚ ಕರ್ಪೂರ ಸ್ವಲ್ಪ ಹಾಕ್ಬಿಟ್ಟು ವೈಟ್ ಪೇಪರ್ ಮೇಲೆ ಫೋಲ್ಡ್ ಮಾಡಿಬಿಟ್ಟು ಸಂಕಲ್ಪ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಧೂಪ ದೀಪ ತೋರಿಸ್ಬಿಟ್ಟು ಆಮೇಲೆ ಅದನ್ನು ತಗೊಂಡೋಗಿ ಬೀರುವನಲ್ಲಿ ಇಟ್ಬಿಡಿ. ಸ್ವಲ್ಪ ದಿನ ಅಂದರೆ ಒಂದು ವಾರ ಆಮೇಲೆ ನಿಮಗೆ ಅದು ಕೋರಿಕೆ ನೆರವೇರ್ತೋ, ಬಹುಬೇಗ ನೆರವೇರ್ತು ಅಂದ್ಕೊಳ್ಳಿ, ಅಥವಾ ಇನ್ನೂ ಸ್ವಲ್ಪ ಸಮಯ ಹಿಡಿಯುತ್ತೆ ಅಂದ್ಕೊಳ್ಳಿ. ಅದು ನೆರವೇರುವ ಸಮಯದಲ್ಲಿ ನೆರವೇರಿದಾಗ ಅದನ್ನು ನಿಮ್ಮ ಮನೆಯಲ್ಲಿರುವ ಉಂಡಿಗೆ ಅಥವಾ ಯಾರಿಗಾದರೂ ಅದ್ರ ಜೊತೆ ಇನ್ನಷ್ಟು ಸೇರಿಸಿ ಈ ರೀತಿ ಕೊಟ್ಟು ನೋಡಿ. ಈ ಅಮೃತಗಳಿಗೆ ಅನ್ನೋದು ಬಹಳ ತುಂಬ ಒಳ್ಳೆಯ ಪವರ್ಫುಲ್ಲು ಒಂದು ಡೇ ಅಂತ ಹೇಳ್ಬಹುದು. ನಿಮಗೆಲ್ಲ ಒಳ್ಳೆಯದಾಗಲಿ ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.